ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳೇ, ಇಲ್ಲಿ ನೋಡಿ, ನೀವು ಮಾಡಬೇಕಾದ ಕೆಲಸವನ್ನ ಬೇರೆಯವರು ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ವಾಹನ ಸವಾರರ ಸಮಸ್ಯೆಯನ್ನು ಕಣ್ಣಿನಿಂದ ನೋಡಲಿಕ್ಕೆ ಆಗದ ವ್ಯಕ್ತಿಯೊಬ್ಬರು ಈ ರಸ್ತೆಯ ಗುಂಡಿಯನ್ನು ತಮ್ಮ ಸ್ವಂತ ಕಲ್ಲು ಮಣ್ಣು ಉಪಯೋಗಿಸಿ ಮುಚ್ಚುತ್ತಾ ಇದ್ದಾರೆ. ಹುಕ್ಕೇರಿ ತಾಲೂಕಿನ ಜಂಗಟಿಹಾಳ್ ಗ್ರಾಮದ ನಿವಾಸಿ ಬಸವರಾಜ್ ನಾಯಕ್ ಇವರು ಪ್ರತಿದಿನ ವಾಹನ ಸವಾರರ ಸಮಸ್ಯೆಯನ್ನ ನೋಡಿ ನೋಡಿ ಬೇಸತ್ತು ಇಂದು ತಾವೇ ಸ್ವತಃ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಇನ್ನು ಯಾವ ಲೋಕದಲ್ಲಿ ಇದ್ದೀರಾ? ನಮ್ಮ ಲೆಕ್ಕದ ಪ್ರಕಾರವಂತೂ ಈ ಅಧಿಕಾರಿಗಳು ಭೂಲೋಕದಲ್ಲಿ ಇಲ್ವೇನೋ, ಚಂದ್ರಲೋಕದಲ್ಲಿ ಪ್ರವಾಸ ಕೈಗೊಂಡಿರಬೇಕು. ನಿಮ್ಮ ಚಂದ್ರಲೋಕದ ಪ್ರವಾಸ ಸಾಕು ಮಾಡಿ ಈ ಭೂಲೋಕದ ಸಮಸ್ಯೆಯನ್ನು ಬಗೆಹರಿಸುವಿರಾ ಅಥವಾ ಇಲ್ವಾ? ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ನಾವು ಅಂತ ಏನು ಅರ್ಥ ಇದೆ ಇಲ್ಲ ರೀ.
ಆದ್ರ ಅವ್ರ ಕೆಲಸ ಮಾಡ್ಬೇಕಲ್ಲ.
ಮಾಡ್ಬೇಕಲ್ಲ, ಇದು ಹಾಕೊಡ್ಬಾರ್ದು ಹಿಂಗೆಲ್ಲ ರೀ. ಆದ್ರೆ ಹಿಂಗ್ ಮಾಡಾಕತ್ತಾರೆ. ಏನ್ ಮಾಡ್ತೀವಿ? ನಮ್ಮ ಪ್ರಯತ್ನ ನಾವು ಮಾಡೋದು.
ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು.
ಆಗಬಾರ್ದು ಅಷ್ಟೇ ಅಷ್ಟೇ. ಅದಕ್ಕೋಸ್ಕರ ಮಾಡೋದು.
ಓಕೆ.
ಅವ್ರೇನೋ ಕಣ್ ಮುಚ್ಚಿದಂಗೆ ಮಾಡಿದಾರೆ, ನಾವು ದೇವ್ರ ಕಣ್ ತಕೊಂಡು ನಾವು ಮಾಡೋದ್ರಿ.
ಆ ಡಿಪಾರ್ಟ್ಮೆಂಟ್ ಕಣ್ಣು ಮುಚ್ಚೈತಿ ಬಿಡ್ರಿ.
ನಮ್ಮ ಪ್ರಯತ್ನ ನಾವು ಮಾಡೋದ್ರಿ.
ಓಕೆ ಓಕೆ, ಧನ್ಯವಾದಗಳು ಸರ್.
ಇನ್ನುಳಿದ ಸ್ವಾಮಿ ದೇವ್ರಿಗೆ ಬಿಟ್ಟು ಕೊಡೋದು, ನಮ್ಮ ಪ್ರಯತ್ನ ನಾವು ಮಾಡೋದು.
ಓಕೆ.
ನಿಮ್ಮದೇನ್ರಿ ಗಾಡಿ?
Audio Jungle.